ಸಿದ್ದರಾಮಯ್ಯನವರು 2023ರಲ್ಲಿ ಅಧಿಕಾರಕ್ಕೆ ಬಂದಾದ ನಂತರ ಹುಬ್ಬಳ್ಳಿನಲ್ಲಿ ಪೊಲೀಸ್ ಜೀಪನ್ನ ಜಖಂ ಮಾಡಿ ಪೊಲೀಸರ ಮೇಲೆ ದಾಳಿ ಮಾಡಿದಂತಹ ಮುಸಲ್ಮಾನ ಪುಂಡ್ರ ವಿರುದ್ಧ ಹಾಕಿದಂತಹ ಅನ್ಲಾಫುಲ್ ಆಕ್ಟಿವಿಟೀಸ್ ಪ್ರಿವೆನ್ಷನ್ ಆಕ್ಟ್ ಕೆಳಗಿನ ಕೇಸ್ಗಳನ್ನ ಕ್ಯಾಬಿನೆಟ್ ಎದುರುಗಡೆ ಇಟ್ಟು ತೆಗೆದ್ರು ವಾಪಸ್ಸು. ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಪ್ರಕರಣ ಏನಿತ್ತು, ಅಖಂಡ ಶ್ರೀನಿವಾಸ್ ಮೂರ್ತಿಯವರ ಮನೆಯನ್ನ ಸುಟ್ಟಾಕಿದಂತಹ ದುರುಳ ಮುಸಲ್ಮಾನರ ವಿರುದ್ಧ ಇದ್ದಂತ ಕೇಸನ್ನ ವಾಪಸ್ ತೆಗೆದುಕೊಂಡ್ರು. ವಫ್ ಕಾಯ್ದೆ ನಮ್ಮ ಕೇಂದ್ರ ಸರ್ಕಾರ ತಿದ್ದುಪಡಿ ತರೋದ್ಕಿಂತ ಮೊದಲೇ ನೋಟಿಫಿಕೇಶನ್ ಕೊಟ್ಟು ನಮ್ಮ ರೈತರಿಗೆ, ಹಿಂದೂ ರೈತರು, ಮಠಮಾನ್ಯಗಳು, ದೇವಸ್ಥಾನಗಳ ಭೂಮಿಯನ್ನ ಕಬಳಿಸ್ಲಿಕ್ಕೆ ನೋಡಿದ್ರು. ಇದೇ ಸಿದ್ದರಾಮಯ್ಯನವರು ಬಂದಾದ ನಂತರ ಕೆರಗೋಡಿನಲ್ಲಿ ತ್ರಿವರ್ಣ ಧ್ವಜವನ್ನ ಮಂಡ್ಯದಲ್ಲಿ ಇಳಿಸುವಂತ ಕೆಲಸ ಆಯ್ತು. ಇದೇ ಸಿದ್ದರಾಮಯ್ಯನವರು, ಇದೇ ಚಲುವರಾಯ ಸ್ವಾಮಿಯವರು ಬಂದಾದ ನಂತರ ನಾಗಮಂಗಲದಲ್ಲಿ ಕಳೆದ ವರ್ಷ ಗಣೇಶ ಪ್ರೊಸೆಷನ್ ಮೇಲೆ ಕಲ್ಲು ಹೊಡೆದ್ರು. ಅದನ್ನ ಚಿಕ್ಕ ಪುಟ್ಟ ಘಟನೆ ಅಂತ ಹೇಳ್ಬಿಟ್ಟು ಹೋಮ್ ಮಿನಿಸ್ಟರ್ ಹೇಳ್ತಾರೆ. ಅದಾದ ನಂತರ ಇವಾಗ ಮಂಡ್ಯದಲ್ಲಿ ನಡೀತು. ಸಿದ್ದರಾಮಯ್ಯನವ್ರು ಬಂದಾದ್ಮೇಲೆ ಮುಸಲ್ಮಾನರು ಬಾಲ ಯಾಕೆ ದೊಡ್ಡದಾಗುತ್ತೆ, ಯಾಕೆ ಉದ್ದಾಗುತ್ತೆ, ಯಾಕಾಗಿ ಕಲ್ ಬಿಸಾಡ್ತಾರೆ? ನಮ್ ಸರ್ಕಾರ ಇದ್ದಾಗ ಅವ್ರು ಕಲ್ ಬಿಸಾಡಕ್ ಹೋಗಿದ್ರ? ಇಲ್ಲ. ಇವತ್ ಅವ್ರನ್ನ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡೋ ಬದಲು ಅವರಿಗೆ ಉತ್ತೇಜನ ಕೊಡುವಂತ ಕೆಲಸವನ್ನ ಸಿದ್ದರಾಮಯ್ಯನವ್ರು ಮಾಡ್ತಾರೆ. ಶಾಂತಿ ಪ್ರಿಯರು, ಶಾಂತಿ ಪ್ರಿಯರು ಅಂತ ಈ ದಿನ ಅವರ ಭಾಷಣ ನೋಡಿದ್ರು. 2 ದಿನಕ್ಕೆ ಮದ್ದೂರಿನಲ್ಲಿ ಗಣೇಶ ಪ್ರೊಸೆಷನ್ ಮೇಲೆ ಕಲ್ಲು ಹೊಡೆದ್ರು. ಮೊನ್ನೆನೆ ಇವ್ರದ್ದು ಉರುಸು ಹೋಯ್ತಲ್ವಾ, ಇದು ಪ್ರೊಸೆಷನ್ ಹೋಯ್ತಲ್ವಾ, ಒಂದು ಕಡೆನಾದ್ರು ಹಿಂದೂಗಳ ಕಲ್ಲು ಹೊಡೆದ್ರ? ಈ ಕಲ್ಲು ಹೊಡೆಯುವಂತ ಸಂಸ್ಕೃತಿ ಈ ಇಸ್ಲಾಂನಲ್ಲಿ, ಈ ಮುಸಲ್ಮಾನರಲ್ಲಿ ಇರುವಂತದ್ದು. ಅದನ್ನೇ ಪ್ರವೃತ್ತಿಯನ್ನ ಮದ್ದೂರಿನಲ್ಲಿ ತೋರಿದ್ದಾರೆ. ಅದನ್ನ ಹತ್ತಿಕ್ಕುವಂತ ಕೆಲಸವನ್ನ, ಅವ್ರನ್ನ ಹದ್ದು ಬಸ್ತಿನಲ್ಲಿ ಇಡುವಂತ ಕೆಲಸವನ್ನ ಮಾಡೋದ್ ಬಿಟ್ಬಿಟ್ಟು ಬಿಜೆಪಿ ಅವರ ಮೇಲೆ ನೀವು ಆರೋಪ ಹೊರ್ಸಕ್ ಹೋಗ್ಬೇಡಿ. ನೀವು ಕಲ್ಲು ಬಿಸಾಡ್ಲಿಲ್ಲ ಅಂದ್ರೆ ನಾವು ಅಲ್ಲಿಗೆ ಹೋಗುವಂತಹ ಪ್ರಸಂಗನೇ ಬರ್ತಾ ಇರ್ಲಿಲ್ಲ.
ತಮ್ಮನ್ನ.